ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುಮಾರು ದಿನಗಳ ನಂತರ ಮತ್ತೆ ನಿಮ್ಮೊಂದಿಗೆ ನಾನು ಡಾಕ್ಟರ್ nagappa hoovinabhavi. ಇವತ್ತಿನ ವಿಷಯ ಶ್ರೀ ಸಿದ್ಧೇಶ್ವರ ವಿದ್ಯಾಸಂಸ್ಥೆ, ಸಿದ್ದಾಪುರ, ಮೊಣಕಾಲ್ಮೂರು, ಜಿಲ್ಲೆ ಚಿತ್ರದುರ್ಗ, ಆಡಳಿತ ಕಚೇರಿ, ಐದನೇ ವಾರ್ಡ್, ಗುಗ್ಗರಟ್ಟಿ, ಬಳ್ಳಾರಿ. ಈ ಸಂಸ್ಥೆಯ ಆಶ್ರಯದಲ್ಲಿ ನಡೀತಿರುವಂತಹ ಅನುದಾನಿತ ಪದವಿ ಪೂರ್ವ ಕಾಲೇಜಿನಲ್ಲಿ ಖಾಲಿರುವ ಹುದ್ದೆಗಳಿಗೆ ಸರ್ಕಾರ ಆದೇಶ ಸಂಖ್ಯೆ ಇ ಪಿ ಮೂರು ಒಂಬತ್ತು ಆರು ಎಸ್ ಇ ಎಸ್ ಎರಡು ಸಾವಿರದ ಇಪ್ಪತ್ತೊಂದು ಬೆಂಗಳೂರು, ದಿನಾಂಕ ಏಳು ಎರಡು ಏಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ಈ ಕೆಳಗಿನ ಅಭ್ಯರ್ಥಿಗಳ ನೇಮಕಾತಿಗಾಗಿ ಅರ್ಜಿಯನ್ನು ಕರೆಯಲಾಗಿದೆ. ಇತಿಹಾಸ ಉಪನ್ಯಾಸಕರು, ಅರ್ಥಶಾಸ್ತ್ರ ಉಪನ್ಯಾಸಕರು, ಸಮಾಜಶಾಸ್ತ್ರ ಉಪನ್ಯಾಸಕರು, ಇಂಗ್ಲೀಷ್ ಉಪನ್ಯಾಸಕರು. ಹುದ್ದೆಗಳ ಸಂಖ್ಯೆ ತಲಾ ಒಂದೊಂದು ವಿಷಯಕ್ಕೆ ಒಂದೊಂದು ಹುದ್ದೆಗೆ ಅರ್ಜಿಯನ್ನು ಖಾಲಿದೆ. ಅರ್ಜಿ ಸಲ್ಲಿಸುವಂತಹ ಅಭ್ಯರ್ಥಿಗಳು ಯಾವ ಅರ್ಹತೆಯನ್ನು ವಿದ್ಯಾರ್ಹತೆ ಹೊಂದಿರಬೇಕಂತಂದರೆ, ಉದಾಹರಣೆಗೆ ಇತಿಹಾಸ ಉಪನ್ಯಾಸಕರಿಗೆ ಎಮ್ ಎ ಬಿ ಎಡ್ ಆಗಿರಬೇಕು. ಅದೇ ರೀತಿ ಅರ್ಥಶಾಸ್ತ್ರ ಉಪನ್ಯಾಸಕರು, ಸಮಾಜಶಾಸ್ತ್ರ ಉಪನ್ಯಾಸಕರು ಮತ್ತು ಇಂಗ್ಲೀಷ್ ಉಪನ್ಯಾಸಕರು ಕೂಡ ಆಯಾ ವಿಷಯದಲ್ಲಿ ಎಮ್ ಎ ಮತ್ತು ಬಿ ಎಡ್ ಪದವಿಯನ್ನು ಅವರು ಮುಗಿಸಿರಬೇಕು. ಯಾವ ಪೋಸ್ಟ್ ಹುದ್ದೆಗೆ ಯಾವ ಮೀಸಲಾತಿ ಅಂತ ನೋಡೋದಾದರೆ, ಇತಿಹಾಸ ಉಪನ್ಯಾಸಕರಿಗೆ ಬಿಂದು ಒಂದು ಪರಿಶಿಷ್ಟ ಜಾತಿ, ಅರ್ಥಶಾಸ್ತ್ರ ಬಿಂದು ಎರಡು ಸಾಮಾನ್ಯ, ಸಮಾಜಶಾಸ್ತ್ರ ಬಿಂದು ಮೂರು ಪರಿಶಿಷ್ಟ ಪಂಗಡ, ಇಂಗ್ಲೀಷು ಬಿಂದು ನಾಲ್ಕು ಸಾಮಾನ್ಯ ಮಹಿಳೆ. ಇಚ್ಛೆಯುಳ್ಳಂಥ ಅಭ್ಯರ್ಥಿಗಳು ದಿನಾಂಕ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಈ ಕೆಳಗೆ ಕೊಟ್ಟಿರುವಂಥ ವಿಳಾಸಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಿದಂಥ ಅಭ್ಯರ್ಥಿಗಳು ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಸಂದರ್ಶನಕ್ಕೆ ಹಾಜರಾಗಬೇಕಾಗಿರುತ್ತೆ. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಂಥ ವಿಳಾಸ ನೋಡೋದಾದರೆ, ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ, ನೂತನ ಜಿಲ್ಲಾ ಆಡಳಿತ ಭವನ, ಎ ಬ್ಲಾಕ್, ಮೊದಲನೇ ಮಹಡಿ, ಕೊಠಡಿ ಸಂಖ್ಯೆ ಮೂವತ್ತೊಂದು, ಡಾಕ್ಟರ್ ರಾಜ್‌ಕುಮಾರ್ ರಸ್ತೆ, ಬಳ್ಳಾರಿಯಲ್ಲಿ ಅರ್ಜಿ ಸಲ್ಲಿಸಿ ಸ್ವೀಕೃತ ಅರ್ಜಿಯನ್ನು ಸಂದರ್ಶನ ಸಮಯದಲ್ಲಿ ಕಚೇರಿಗೆ ಸಲ್ಲಿಸತಕ್ಕದ್ದು. ಇನ್ನು ಯಾವುದೇ ಹೆಚ್ಚುವರಿ ಮಾಹಿತಿ ಬೇಕಾದಲ್ಲಿ ನೀವು ಆ ಸಂಸ್ಥೆಯ ಮೊಬೈಲ್ ಸಂಖ್ಯೆಗೆ ನೀವು ಸಂಪರ್ಕ ಮಾಡಿ ಹೆಚ್ಚುವರಿ ಮಾಹಿತಿಯನ್ನು ಪಡೆಯಬಹುದು. ಯಾರೆಲ್ಲ ಉದ್ಯೋಗದ ನಿರೀಕ್ಷೆಯಲ್ಲಿರುವಂಥ ಅಭ್ಯರ್ಥಿಗಳಿಗೆ ಇದೊಂದು ಉಪಯುಕ್ತ ಮಾಹಿತಿಯಾಗಿರುತ್ತೆ. ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ಶೇರ್ ಮಾಡೋ ಮುಖಾಂತರ ನಿರುದ್ಯೋಗ ಸಮಸ್ಯೆಯನ್ನು ಎಳ್ಳಷ್ಟಾದರೂ ನಾವು ನಿವಾರಣೆ ಮಾಡೋಣ. ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮತ್ತೆ ಇಂತಹ ಮಾಹಿತಿಗೆ ನಿರಂತರವಾಗಿ ನಿಮ್ಮ ಸಹಕಾರ ಇರಲಿ. ಮತ್ತೆಂಥ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ, ಶುಭರಾತ್ರಿ.